ಗಣೇಶ ನೋಡ, ಇವತ್ತು ಪ್ರದೀಪ ಮಂಜ ಇಬ್ರೂನು ಬಂದಿಲ್ಲ. ನಮಗೆ ನಿನ್ನೆ ಹೆಂಗ್ ಬೈದ್ರು ನನ್ನ ಮಕ್ಕಳು, ಎಷ್ಟೊತ್ತು ಮಾಡ್ತೀರಾ ಬರೋದು ಅಂತಂದು. ಇವತ್ತು ಅವರಿಬ್ರೇನೆ ಬಂದಿಲ್ಲ, ಎಷ್ಟು ಲೇಟ್ ಮಾಡ್ತಿದಾರೆ ನೋಡು. ಇವತ್ತು ಊರಲ್ಲೆಲ್ಲ ಕಲೆಕ್ಟ್ ಮಾಡೋಣ ದುಡ್ಡ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ ನನ್ನ ಮಕ್ಕಳು. ಬರ್ಲಿ ತಡಿ, ಇವತ್ತು ನಿನ್ನೆ ನನಗೆ ಬೈದಂಗಲ್ಲ, ಇವತ್ತು ನಾವು ಅವ್ರಿಗೆ ಸರ್ಯಾಗಿ ಬೈಯೋಣ. ಹ್ಞೂ ಕಣ, ಬರ್ಲಿ ಇರು. ನಿನ್ನೆ ಪ್ರದಿ ಹೆಂಗ್ ಬೈದ ನನಗೆ.
ಲೋ, ಯಾಕ್ರೋ ಇಬ್ರು ಇಲ್ಲಿ ನಿಂತ್ಕೊಂಡಿದ್ದೀರಾ? ಎಲ್ಲಾದರೂ ಹೋಗ್ತಾ ಇದ್ದೀರಾ ಎಲ್ಲರೂ ಜೊತೆಯಾಗಿ? ನನ್ನನ್ನು ಕರ್ಕೊಳ್ರೋ, ನಾನು ಬರ್ತೀನಿ.
ಏ ಇವನಪ್ಪ ಎಲ್ಲಿಗೆ ಹೋಗೋದು? ಎಲ್ಲಿಗೂ ಇಲ್ಲಪ್ಪ. ಆ ನಾವು ಗಣೇಶನ್ ಕೂರ್ಸಕ್ಕೆ ಮಂಜ, ಪ್ರದಿ, ಸುರೇ, ನಾನು, ಸುರೇಶ ಎಲ್ಲರೂ ಸೇರಿ ಗಣೇಶನ್ ಕೂರ್ಸೋಣ ಅಂತ ಪ್ಲಾನ್ ಮಾಡಿದೀವಿ. ಅದಕ್ಕೆ ಯಾ ದುಡ್ಡು ಕಲೆಕ್ಟ್ ಮಾಡ್ತಾ ಇದೀವಿ ಕಣೋ. ನಿನ್ನೆ ರೋಡಲ್ಲೆಲ್ಲ ಸ್ವಲ್ಪ ಕಲೆಕ್ಟ್ ಮಾಡಿದ್ವಿ, ಈಗ ಊರಲ್ಲೇ ಕಲೆಕ್ಟ್ ಮಾಡೋಣ ಅಂತ ಹ್ಮ್, ಕಾಯ್ತಾ ಇದ್ದೀನಿ. ಮಂಜ ಪ್ರದೀಪ ಬರ್ತೀನಿ ಅಂತ ಹೇಳಿದ್ರು.
ಓ ಹೌದಾ? ಏ, ನನ್ನನ್ನು ಸೇರಿಸ್ಕೊಳ್ರೋ, ನಾನು ನಿಮ್ಮ ಜೊತೆ ಆ, ಗಣಪತಿ ಕೂರ್ಸೋಕ್ಕೆ ಬರ್ತೀನಿ.
ಹ್ಞೂ, ನೀನು ಬರ್ಬೋದು. ಹ್ಞೂ, ಆದ್ರೆ ಸುಮ್ಮನೆ ಇರಂಗಿಲ್ಲ, ಕೆಲಸ ಮಾಡ್ಬೇಕು.
ಹ್ಞೂ ಕಣೋ, ನಾನು ಮಾಡ್ತೀನಿ. ನಾನು ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀನಿ ಕಣೋ.
ಹ್ಞೂ, ಸರಿ ಬಿಡು, ಆಯ್ತು ಹಂಗಾರೆ. ಏನ್ರೋ ಎಲ್ಲರೂ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಹಾ ಬಾರಪ್ಪ ಪ್ರದಿ, ನಿನಗೋಸ್ಕರನೇ ಕಾಯ್ತಾ ಇದ್ವಿ. ಹಾ ಏನಪ್ಪ ಇಷ್ಟು ಲೇಟಾಗಿ ಬಂದಿದೀಯಾ? ನಿನ್ನೆ ನಮ್ಮಿಬ್ರಿಗೂ ಹಂಗೆ ಯಗ ಮುಗ ಹೆಂಗ್ ಬೈದೆ ಲೇಟಾಗಿ ಬರ್ತೀರಾ ಅಂತಂದು, ನೀನ್ ಯಾಕೋ ಇವತ್ತು ಲೇಟಾಗಿ ಬಂದೆ? ಲೇ ಬೆಳಗ್ಗೆಯಿಂದ ಯಾಕೋ ಹೊಟ್ಟೆ ಸರಿ ಇಲ್ಲ ಕಣೋ, ಅದಕ್ಕೆ ಹೊರಗಡೆಗೆ ಹೋಗಿದ್ದೆ ಕಣೋ, ಅದಕ್ಕೆ ಲೇಟ್ ಆತು. ನಿಂದೇನೋ ಸರಿ, ಮಂಜ ಯಾಕೆ ಲೇಟಾಗಿ ಬಂದ? ಯಾಕೋ ಮಂಜ ನೀನ್ ಲೇಟಾಗಿ ಬಂದೆ? ಲೇ ನಾನು ಇವನ್ ಜೊತೆ ಹೋಗಿದ್ದೆ ಕಣ್ಲ ಹೊರ್ಗಡೆಗೆ. ಆ ಇವನು ಇವನ್ನ ಕಾಯ್ಕೊಂಡು ನಿಂತ್ಕೊಂಡಿದ್ದೆ ಕಣ, ಗಾಳ ಬಾರ್ಲ ಬಾರ್ಲ ಅಂತ. ಇವನು ಒಳ್ಳೆ ಒಂದ್ ಗಂಟೆ ತನಕ ಕುತ್ಕೊಂಡಾನೆ, ಎದ್ದೆ ಬರಂಗುಲ್ಲ. ಅಯ್ಯೋ ಹೌದಾ? ಥೂ, ಯಾಕೋ ಪ್ರದಿ ಬೇದಿ ಆಗಿದೀಯಾ? ಏ ಸಾಕ್ ಮುಚ್ಲೆ ಬಾಯಿ, ಮತ್ ಯಾರಾದ್ರೂ ಕೇಳಿಸ್ಕೊಂಡಾರು. ಸರಿ ಕಣ್ರೋ, ಬರ್ರಿ ಮತ್ತೆ ಹೋಗೋಣ, ಊರಲ್ಲೆಲ್ಲ ಕಲೆಕ್ಟ್ ಮಾಡೋಣ ದುಡ್ಡು ಅಂತ ಹೇಳಿದ್ರಲ್ಲ. ಹ್ಞೂ ಕಣೋ ಪ್ರದಿ, ಇವತ್ತು ಎಷ್ಟೊತ್ತಾದ್ರೂ ದುಡ್ಡು ಜಾಸ್ತಿ ಕಲೆಕ್ಟ್ ಮಾಡ್ಲೇಬೇಕು. ಹ್ಞೂ ಸರಿ ಸರಿ, ಬರ್ರಿ ಹೋಗೋಣ. ಲೋ ಪ್ರದಿ, ಮೊದ್ಲು ಈ ಮನೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಕಣೋ. ಸರಿ ಆತು ಕಣ್ಲಾ, ಕೂಗು ಅಕ್ಕ ಯಾರಿದ್ದೀರಿ ಅಂತಂದು. ಸರಿ ಆತು ಕಣ್ಲಾ, ಕೂಗು ಯಾರನ್ನಾದ್ರೂ ಅಣೇ ಅಕ್ಕ ಅಂತಂದು ಯಾರು ಬರ್ತಾರ ಹೊರಗೆ. ಲೋ ಸುರೇಶ, ನೀನೇ ಕೂಗೋ. ಅಣ್ಣ ಅಕ್ಕ ಅಣ್ಣೋ ಯಾರಿದ್ದೀರಾ ಮನೆಗೆ? ಸ್ವಲ್ಪ ಹೊರಗೆ ಬರ್ತೀರಾ?
ಯಾಕ್ರ ಹುಡುಗರ ಹಿಂಗ್ ಬಂದಿರ ಮನೆ ಹತ್ರ? ಯಾಕಂಗ್ ಕೂಗ್ತಿದ್ದೀರಾ?
ಅಣ್ಣ ನೋಡಿದ್ರೆ ಗೊತ್ತಾಗಲ್ಲೇನಣ್ಣ, ಗಣೇಶ ಕಲೆಕ್ಷನ್ ಬಂದೀವಿ, ಉಂಡಿ ಇಟ್ಕೊಂಡು ದುಡ್ಡು ಕೊಡೋ ನಿನ್ ಕೈಲಾದಷ್ಟು. ಹಾ ಗಣೇಶ ಕೂರಿಸ್ತಾ ಇದೀವಿ.
ನಿಮಗೆ ಯಾಕಿರ್ಲ ಸಣ್ಣ ಹುಡುಗರಿಗೆ ಇದೆಲ್ಲ ಊರಲ್ಲಿ ಇಡಲ್ಲ ದೊಡ್ಡ ಗಣಪತಿನ, ದೊಡ್ಡರೆಲ್ಲ ಸೇರ್ಕೊಂಡು ಅವ್ರ ಜೊತೆಗೆ ಸೇರ್ಕೊಂಡು ಮಾಡಿದ್ರ ಆತಪ್ಪ. ಆ ನೀವೇನಿದು ಸಣ್ಣ ಹುಡುಗರೆಲ್ಲ ಸೇರ್ಸಿ ಗಣಪತಿ ಇಡೋದು? ಆ ನಿಮಗೆ ಮಾಡೋ ಕೆಲ್ಸ ಇಲ್ಲ ಏನ್ರ ಹುಡುಗರ?
ಅಣ್ಣ ನಿಮ್ ಕಣ್ಣಿಗೆ ಹಾಲು ಕುಡಿಯೋ ಮಕ್ಕಳ ತರ ನಾ ಕಾಣಿಸ್ತೀವ? ನಾವು ದೊಡ್ಡರಾಗಿದೀವಿ ಕಣಣ್ಣ. ಹಾ ನಾವು ಎಲ್ಲರೂ ಸೇರಿ ಗಣಪತಿ ಇಡೋದು ಇವಾಗ್ಲಿಂದನೇ ನಾವು ರೂಢಿ ಮಾಡ್ಕೊಂಡ್ರೆ ನಾವು ಊರಾಗೆ ಮುಂದೆ ದೊಡ್ಡರಾಗಿ ಮಾಡೋದ್ ನಾವೇ ತಾನೆ. ದೊಡ್ಡರಾದ್ಮೇಲೆ ಗಣಪತಿ ಇಡೋದು ಇವಾಗ್ಲಿಂದನೇ ಎಲ್ಲ ಕಲ್ತ್ಕೊಂತೀವಿ. ಹಾ ಹೆಂಗ್ ಮಾಡೋದ್ ಏನಂತ ಇವಾಗ್ಲಿಂದನೇ ಇಟ್ಕೊಂತ ಬಂದ್ರೆ ನಾಳೆ ದಿನ ದೊಡ್ಡರಾದ್ಮೇಲೆ ಇದಕ್ಕಿನ್ನ ಚೆನ್ನಾಗೇ ಮಾಡ್ತೀವಿ. ಕೊಡು ಕೊಡು, ಎಷ್ಟ್ ಮಾತಾಡ್ತೀಯ
ಅಲ್ಲ ಇವನ ಎಷ್ಟ್ ಜೋರ್ ಮಾತಾಡ್ತಿಲ್ಲ ನೀನು?
ಅಣ್ಣ? ನಿನ್ ಕೈಲಿ ಎಷ್ಟಾಗುತ್ತ ಅಷ್ಟು ಕೊಡೋಣ, ನಾವಿನ್ನ ಬೇರೆ ಬೇರೆ ಮನೆಗೆ ಹೋಗ್ಬೇಕು. ಹಾ ನೀನ್ ಒಬ್ಬನ ಹತ್ರ ನಿಂತ್ಕೊಂಡ್ರೆ ಟೈಮ್ ಆಕತೆ, ಕೊಡೋಣ ಬೇಗ.
ಏ ನನ್ನ ಹತ್ರ ಚೇಂಜ್ ಇಲ್ಲ ಕಣ್ರಲ್ಲ.
ಅಣ್ಣ ಚೇಂಜ್ ಇಲ್ಲ ಅಂದ್ರೆ ಏನಾಯ್ತು, ನೋಟ್ಗಳನ್ನೇ ಕೊಡು.
ಓಹೋ ಬೊಲೆ ಅದಿ ಕಣ್ಲ ನೀನು. ಹ್ಞೂ ಹ್ಞೂ ಚೇಂಜ್ ಇಲ್ಲ ಅಂದ್ರೆ ನೋಟೆ ಕೊಡು ಅಂತೀಯ?
ಏ ಬೇಗ ಕೊಡೋಣ ನೋಟ್ನೆಯ.
ಇರಲ್ಲ ಕೊಡೋವರೆಗೂ ಅದೇ ಕಂಗಾಡಿರಿ. ಹಾ ದುಡ್ಡು ವಸೂಲಿಗೆ ಬಂದ್ಬಿಟ್ಟು ಎಷ್ಟು ಜೋರು ಮಾಡ್ತಿರ್ಲ.
ಅಣ್ಣ ನಾವಿನ್ನ ಬೇರೆ ಬೇರೆ ಕಡೆ ಹೋಗ್ಬೇಕು, ಬೇಗ ಕೊಡೋಣ.
ತಡ್ರಲ್ಲ, ಇಲ್ಲೇ ಎಲ್ಲ ಜೇಬ್ನಾಗ ಇಟ್ಟಿದ್ದೆ ಒಂದು ನೋಟ್ನ, ಕಾಣ್ತಾನೆ ಇಲ್ಲ ಅದು. ತಡ್ರಿ ತಡ್ರಿ ಒಂದು ನಿಮಿಷ ತಡ್ರಿ.
ಏ ಅಲ್ಲೇ ಎಲ್ಲ ಚಡ್ಡಿ ಗಿಡ್ಡಿ ಒಳಗೆ ಇಟ್ಕೊಂಡು ಏನೋ ನೋಡೋಣ.
ಏ ಇಲ್ಲ ಕಣ್ಲ, ನನ್ನ ಚಡ್ಡಿಗೆ ಜೇಬೇ ಇಲ್ಲ. ಹ್ಞೂ ಇಲ್ಲೇ ಯಾ ಶರ್ಟ್ ಜೇಬ್ನಾಗ ಇಟ್ಕೊಂಡಿದ್ದೆ. ಇರು ಇರು, ಹಾ ಸಿಕ್ತು, ತಗೊಳ್ರಲ್ಲ.
ಏನು ಹತ್ತು ರೂಪಾಯಿ ನೋಟ? ಅಣ್ಣ ಏನಣ್ಣ ಇಷ್ಟು ಕೊಡ್ತಾ ಇದೀಯಾ? ಹ್ಮ್ ಚೇಂಜ್ ಇಲ್ಲ ಅಂತ ಹೇಳ್ದೆ ಹತ್ತು ರೂಪಾಯಿ ಕೊಡ್ತಾ ಇದೀಯಾ? ನಾನೇನೋ ಐನ ಐನೂರು ರೂಪಾಯಿ ನೋಟ್ ಇಟ್ಕೊಂಡು ಏನೋ ತೆಗಿತೀಯ ಅಂತ ಅನ್ಕೊಂಡಿದ್ನಲ್ಲ, ನೀ ನೋಡಿದ್ರೆ ಚೇಂಜ್ ಇಲ್ಲ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿ ನೋಟ್ ತೆಗಿತಾ ಇದೀಯಾ?
ಲೇ ಚೇಂಜ್ ಇಲ್ಲ ಅಂತ ಹೇಳ್ದೆ, ಹತ್ತು ರೂಪಾಯಿ ನೋಟ್ ಇಲ್ಲ ಅಂತ ಹೇಳಿದ್ನೇನ? ಹಾ ಇರೋದೇ ಹತ್ತು ರೂಪಾಯಿ ನೋಟ್ ಕಣ್ಲ, ತಗೊಂಡ್ರೆ ತಗ, ಇಲ್ಲ ಅಂದ್ರೆ ಬಿಡ್ಲ. ಇದೇ ಬೀಡಿ ಕಾಸಿ ಖರ್ಚಾಕತಿ.
ಏ ಸುರೇಶ ಹೋಗ್ಲಿ ಸುಮ್ಮನೆ ಇಸ್ಕೊಳ್ಳೋ, ಅವಣ್ಣ ಅದನ್ನು ಕೊಡ್ದಂಗೆ ಹೋಗ್ಬಿಡ್ತತಿ. ಅವಣ್ಣ ಮೊದ್ಲೇ ಕಂಜೂಸು.
ಸರಿ ಸರಿ ಹಾಕಣ, ನೀನೇ ಹಾಕು ಉಂಡಿಗೆ. ಏನ ಪಾಪ ಚೇಂಜ್ ಇಲ್ಲ ಅಂತಿದೀಯಾ, ಹಾಕ್ ಹಾಕು. ಹಾ, ಇನ್ನೊಂದ್ಸಲ ಹಿಂಗ್ ರೌಂಡ್ ಬರ್ತೀವಲ್ಲ, ಅವ್ ಚೇಂಜ್ ಮಾಡಿಸ್ಕೊಂಡು ಇಟ್ಕ ಕೊಡುವಂತೆ.
ಏನು ಮತ್ತೆ ಕೊಡ್ಬೇಕ ನಿನಗೆ? ಎಷ್ಟೇ ತಮ್ಮ ಕೊಡೋದು ಹತ್ತು ರೂಪಾಯಿ. ಹಾಂ, ಮತ್ತೆ ಚೇಂಜ್ ಮಾಡಿಸ್ ಬೇರೆ ಇಟ್ಕೋಬೇಕಂತೀವಿ ನೀ ಕೊಡೋಕ್ಕೆ. ಹೋಗ್ರಾ ಹೋಗ್ರ ಸಾಕು ಹೋಗ್ರ.
ಸರಿ ಕಣ, ನಾವು ಬರ್ತೀವಿ. ಹಾ, ತುಂಬಾ ಜಾಸ್ತಿ ದುಡ್ಡು ಕೊಟ್ಟಿದ್ಕೆ ಧನ್ಯವಾದಗಳು. ಬರ್ತೀವಿ ಬರ್ತೀವಿ. ನೋಡ್ರ ಹೋಗೋಣ, ಈ ಕಂಜೂಸ್ ನನ್ ಮಗ ಬರೀ ಹತ್ತು ರೂಪಾಯಿ ಕೊಡ್ತಾನೆ. ನೋಡ್ರ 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 ಹೋಗೋಣ ಬೇರೆ ಕಡೆ. ಈ ಕಂಜೂಸ್ ನನ್ ಮಗ ಬರೀ ಹತ್ತು ರೂಪಾಯಿ ಕೊಡ್ತಾನೆ. ನೋಡ್ರ ನೋಡ್ರ. ಜೈ ಗಣೇಶ.
ಏನಾ ಈ ಹುಡುಗರುಗಳು ನನಗೆ ಗುಸು ಗುಸು ಅಂತ ಬೈಕ್ ಅಂತ ಹೋದಂಗಾತಲ್ಲ.
ಲೋ, ಇಲ್ಲಿ ಶೆಟ್ರ ಅಂಗಡಿ ಕೇಳನ್ ಬರ್ರಿಯೋ, ಶೆಟ್ರು ಜಾಸ್ತಿ ಕೊಟ್ಟೆ ಕೊಡ್ತಾರೆ. ಸರಿ ನಡಿ ಹೋಗೋಣ, ಶೆಟ್ರು ಎಷ್ಟು ಕೊಡ್ತಾರ ನೋಡೋಣ.
ಏನ್ರ ಹುಡುಗರ ಹಿಂಗ್ ಬಂದಿದ್ದೀರಾ?
ಶೆಟ್ರೆ ಶೆಟ್ರೆ, ನಾವು ಗಣೇಶನ್ ಕೂರಿಸ್ತಾ ಇದೀವಿ, ದುಡ್ಡು ಕೊಡ್ರಿ.
ಏನೋ ಗಣೇಶನ್ ಕೂರಿಸ್ತಾ ಇದೀರಿ ಏನು? ಎಲ್ಲಿ ಇಡ್ತಾ ಇದ್ದೀರಲ್ಲ ಗಣೇಶನ್ನ?
ಏ, ನಮ್ ಬೀದಿಗೆ ಅರಳಿ ಕಟ್ಟೈತಲ್ಲ, ಅಲ್ಲಿ ಕೂರಿಸ್ತೀವಿ.
ಸರಿ ಸರಿ ತಡ್ರಪ್ಪ, ಕೊಡ್ತೀನಿ.
ಲೋ, ಶೆಟ್ರಿಗೆ ಒಂದ್ ಐನೂರು ರೂಪಾಯಿ ಕೊಡ್ತಾರೆ ಅನ್ಸುತ್ತೆ ಕಣ್ಲಾ. ಐನೂರು ರೂಪಾಯಿ ಶೆಟ್ರು ಕೊಡ್ತಾರೆ? ಹ್ಮ್, ನೋಡಂತಡಿ.
ಹಾ ತಗೊಳ್ರ ಹುಡುಗರ ಐವತ್ತು ರೂಪಾಯಿ.
ಅಯ್ಯೋ ಅಲ್ಲ ಶೆಟ್ರೆ, ನೀವೇ ಅಂಗಡಿ ಹಿಡ್ಕೊಂಡು ಐವತ್ತು ರೂಪಾಯಿ ಕೊಡ್ತಾ ಇದೀರಲ್ಲ ಶೆಟ್ರೆ, ಸ್ವಲ್ಪ ಜಾಸ್ತಿ ಕೊಡ್ರಿ ಶೆಟ್ರೆ. ಏನ್ದ ಪ್ರದಿ, ಹೇಳ್ದಲ್ಲ ಐನೂರು ರೂಪಾಯಿ ಕೊಡ್ತಾರೆ ಶೆಟ್ರು ಅಂತ ಹೇಳ್ಬಿಟ್ಟು ಕೊಟ್ರಾ? ನಾನು ಅಂಗಡಿ ಹಿಡ್ಕೊಂಡಾರೆ ಐನೂರು ರೂಪಾಯಿ ಕೊಡ್ತಾರೆ ಇವ್ರು ಅನ್ಕೊಂಡ್ರೆ, ಇವ್ರು ನೋಡಿದ್ರೆ ಐವತ್ತು ರೂಪಾಯಿ ಕೊಡ್ತದಾರಲ್ಲ.
ಏ ಇಲ್ಲ ಕಣ್ರಲ್ಲ ಹುಡುಗರ, ಇವತ್ತು ಅಂಗಡಿಗೆ ವ್ಯಾಪಾರನೇ ಇಲ್ಲ. ಹಾಂ, ಐವತ್ತು ರೂಪಾಯಿ ತಗೊಳ್ರಿ. ಏನಾರ ನಿಮಗೆ ಪ್ರಸಾದ ಮಾಡೋಕ್ಕೆ ಏನಾರ ರೇಷನ್ ಬೇಕಾದರೆ ಬಂದು ಅಂಗಡಿಗೆ ತಗೊಂಡು ಹೋಗ್ರಿ, ಕೊಡ್ತೀನಿ.
ಓ ಸರಿ ಸರಿ ಹಂಗಾರೆ. ಹ್ಮ್, ಐವತ್ತು ರೂಪಾಯಿನ ಹಾಕ್ರಿ. ಪ್ರಸಾದ ಮಾಡಕ್ಕೆ ಏನೇನ್ ರೇಷನ್ ಬೇಕೋ ಅದನ್ನೆಲ್ಲ ಬಂದು ನಿಮ್ಮ ಅಂಗಡಿಯಲ್ಲೇ ತಗೊಂಡೋಗ್ತೀವಿ, ಕೊಡಂತ್ರಿ. ನೋಡ್ಲಾ, ನಾನು ಹೇಳಿಲ್ಲ ಶೆಟ್ರು ಏನಾರ ಕೊಟ್ಟೆ ಕೊಡ್ತಾರೆ ಅಂತಂದು. ಹ್ಮ್, ಅವ್ರು ದುಡ್ಡು ಕೊಡ್ಲಿದ್ರೆ ಏನಂತೆ, ಪ್ರಸಾದ ಮಾಡಕ್ಕೆ ರೇಷನ್ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಸಾಕ್ ಬಾ.
ಹ್ಞೂ ಸರಿ ಕಣ ಹುಡುಗರ, ರೇಷನ್ನ ಕೊಡ್ತೀನಿ ತಗೊಳ್ರಿ ಪ್ರಸಾದ ಮಾಡೋಕ್ಕೆ.
ಹ್ಞೂ ಸರಿ ಕಣ್ ಶೆಟ್ರೆ, ನಾವು ಹಬ್ಬದ ದಿನ ಬಂದು ಪ್ರಸಾದ ಮಾಡಕ್ಕೆ ರೇಷನ್ ತಗೊಂಡೋಗ್ತೀವಿ ನಿಮ್ಮ ಅಂಗಡಿಗೆ.
ಹ್ಞೂ ಸರಿ ಸರಿ ಬನ್ರಪ್ಪ, ಕೊಡ್ತೀನಿ.
ಲೋ ಮಂಜ, ಹೆಂಗಿದ್ರು ನಿಮ್ಮ ಮನೆ ಇಲ್ಲೇ ಐತೆ, ನಿಮ್ಮ ಮನೆಗೂ ಕೇಳ್ಬಿಟ್ಟು ಹೋಗೋಣ ನಡಿಯೋ. ಹ್ಞೂ ಕೇಳೋಣ ಬಾ, ನಮ್ಮ ಅಜ್ಜಿ ಅಜ್ಜ ಇರ್ತಾರೆ, ಕೊಟ್ಟೆ ಕೊಡ್ತಾರೆ.
ಈ ಚಿಕ್ಕ ಮಕ್ಕಳಿಗೆ ಗಣೇಶನ ಇಡೋದಂದ್ರೆ ಏನು ಖುಷಿ ನೋಡು. ಹಾಂ, ನಾವು ಸಣ್ಣರಿದ್ದಾಗ ಹಿಂಗೆ ಆಡ್ತಿದ್ವಿ. ಹ್ಞೂ, ಗಣೆ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡು ಗಣೇಶನ ಕೂರಿಸ್ತಿದ್ವಿ. ಗಣಪತಿ ಕೂರ್ಸೋ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ. ಹ್ಞೂ, ಗಣೇಶ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ. ಜೈ ವಿದ್ಯಾ ಗಣಪತಿ ಕೀ.
ಲೋ ಮಂಜ, ನೀನು ಕೂಗ್ಲ ನಿಮ್ಮ ಅಜ್ಜಿನ. ಅಜ್ಜಿ ಅಜ್ಜಿ ಅಜ್ಜಿ.
ಲೇ ಯಾಕ್ಲ ಹಂಗೆ ಕೂಗ್ತದೀಯಾ? ಇದ್ಯಾಕ್ಲ ಹಿಂಗೆ ಹುಡುಗರ್ನೆಲ್ಲ ಸೇರ್ಸ್ಕೊಂಬಂದಿದೀಯಾ?
ಇದೇನ್ಲ ಮಂಜ, ನಿಮ್ಮ ಅಜ್ಜಿ ಕರೆದ್ರೆ ನಿಮ್ಮ ಅಜ್ಜಿ ಬರ್ತತೆ. ನಿಮ್ಮ ಅಜ್ಜಿ ಏನಾರ ನಿಮ್ಮ ಅಜ್ಜ ಆಗೋಗ್ಬಿಡ್ತೀಯನ್ಲ. ಏ ಸುಮ್ಮಿರ್ಲ. ಅಜ್ಜ, ನಾವೆಲ್ಲರ ಸೇರಿ ಗಣೇಶನ್ ಕೂರ್ಸಕ್ಕೆ ದುಡ್ಡು ಇಸ್ಕೊತಾ ಇದೀವಿ ಎಲ್ಲರ ಹತ್ರನೂ. ನೀನು ದುಡ್ಡು ಕೊಡಜ್ಜ.
ಓ, ಇದಕ್ಕೆ ಏನು ಎರಡು ದಿವಸದಿಂದ ಯಜಮಾನ್ರು ಮನೆಗಿಲ್ದಂಗೆ ಬೀದಿ ಸುತ್ತರಿತಿರೋದು.
ಹ್ಞೂ ಕಣಜ್ಜ, ಎರಡು ದಿವಸದಿಂದ ಎಲ್ಲರ ಹತ್ರನೂ ದುಡ್ಡು ಇಸ್ಕೊತಾ ಇದೀವಿ. ಹ್ಞೂ ಕೊಡು, ಗಡ ಗಡ ಕೊಡು ದುಡ್ಡ, ನಾವಿನ್ನ ಬೇರೆಯವ್ರ ಹತ್ರ ಹೋಗ್ಬೇಕು.
ಏ ನನ್ನ ಹತ್ರ ಯಾವ ದುಡ್ಡು ಗಿಡ್ಡು ಇಲ್ಲ ಕಣ್ಲ.
ಏ ಕೊಡಜ್ಜ ಸುಮ್ಕೆ, ಈಗ ನೀನ್ ಎಷ್ಟು ಕೊಡ್ಲಿಲ್ಲ ಅಂದ್ರೆ ಎಲ್ಲರೂ ಮಂಜುನಜ್ಜ ಒಂದ್ ರೂಪಾಯಿನೂ ಕೊಡ್ಲಿಲ್ಲ ಅಂತ ಆಡ್ಕೊಂತಾರೆ. ಕೊಡಜ್ಜ ಸುಮ್ನೆ ನೀನು.
ಏ ಎಲ್ಲುದ್ದು ಎಲ್ಲಿಂದ ತರ್ಲ, ಹೋಗ್ಲ ಹೋಗ್ಲ.
ಆ ಕೊಡ್ತೀಯ ಇಲ್ಲಿ ಇವಾಗ? ಹ್ಮ್ ನೀನೇನ್ ಕೊಡ್ಬೇಡ, ಅಜ್ಜಿನ್ ಕರಿ, ಅಜ್ಜಿ ಕೊಡಿಸ್ತತಿ.
ಕರಿ ನಿಮ್ಮ ಅಜ್ಜಿನ, ಹ್ಞೂ ಬಂದು ಕೊಡ್ತಾಳೆ ನಿಮ್ಮ ಅಜ್ಜಿ.
ಅಜ್ಜಿ ಅಜ್ಜಿ ಲೇ ಅಜ್ಜಿ. ವಾ, ಇದ್ಯಾಕ್ಲ ಪಾಪ ಹಿಂಗ್ ಕಿರಿಚ್ತಾ ಇದೀಯ? ಏನಾಗಿತ್ಲ ನಿನಗೆ? ಹಾ, ಇದ್ಯಾಕೆ ಹಿಂಗ್ ಹುಡುಗರ್ನೆಲ್ಲ ಕರ್ಕೊಂಬಂದಿಯ ಮನೆ ಹತ್ರ?
ನಿನ್ನ ಮೊಮ್ಮಗ ಗಣೇಶ ಕೂರಿಸ್ತಾನಂತೆ, ಗಣೇಶನ ಇವ್ರ ಜೊತೆ ಎಲ್ಲ ಸೇರ್ಕೊಂಡು. ಹ್ಞೂ ಅದಕ್ಕೆ ಮನ್ ಮನೆಗೂ ಹೋಗಿ ದುಡ್ಡು ಇಸ್ಕೊಂತವನೆ. ಹ್ಞೂ ನೀನು ದುಡ್ಡು ಕೊಡ್ಬೇಕಂತ ಕೊಡು.
ಏನ್ಲ ಪಾಪಣ್ಣ, ಹೌದೇನ್ಲ? ಆ ಅದಕ್ಕೆ ಏನು ಎರಡು ದಿವಸದಿಂದ ಬೀದಿ ಸುತ್ತ ಇರ್ತಿದ್ದು ಮನೆ ಸೇರ್ಲಿಲ್ದಂಗೆ. ಹಾ, ನಿನ್ನೆ ಆಟ ಆಡ್ ಬರ್ತೀನಿ ಅಂತ ಓಡೋಗಿದ್ದ, ಅದಕ್ಕೆ ಏನು? ಹಾ, ಇದೆಲ್ಲ ಯಾಕ ಪಾಪ ನಿನಗೆ ಬಿಸ್ಲಾಗೆ? ಹ್ಮ್ ಆ ಅಜ್ಜಿ ಕೊಡಜ್ಜಿ ಸುಮ್ಮನೆ ದುಡ್ಡು ಎಲ್ಲರೂ ಕೊಡ್ತಾರೆ ಊರಾಗೆ. ಹ್ಮ್ ನೀನ್ ಕೊಡ್ಲಿಲ್ಲ ಅಂದ್ರೆ ಹ್ಮ್ ಎಲ್ಲರೂ ಆಡ್ಕೊಂತಾರ ನೋಡು. ಹ್ಮ್ ಗುಂಡಜ್ಜಿ ಏನು ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು. ಹ್ಮ್ ಕೊಡಜ್ಜಿ, ಎಲ್ಲರೂ ಆಡ್ಕೊಂತಾರೆ, ನೀನ್ ಕೊಡ್ಲಿಲ್ಲ ಅಂದ್ರೆ. ಆ ತಗಳ ಪಾಪ, ಹ್ಮ್ ಕೊಡ್ತೀನಿ. ಏನೋ ಗಣೇಶನ್ ಇಡ್ತೀರ ಅಂತ ಎಲ್ಲ ಆಸೆ ಪಡ್ತಾ ಇದ್ದೀರಾ. ಹ್ಮ್ ಗಣೇಶನ್ ಇಡೋದು ಒಳ್ಳೇದೆಯಾ. ಹ್ಮ್ ಗಣೇಶ್ ನಿಮ್ಗೆ ಒಳ್ಳೇದು ಮಾಡ್ಲಿ, ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡ್ಲಿ. ಹ್ಮ್ ಕೊಡ್ತೀನಿ ತಗಳ ಪಾಪ. ಓ, ನಮ್ಮ ಅಜ್ಜಿ ಒಪ್ಕೊಂಬಿಡ್ತು ಗಣೇಶ ನೀಡಕ್ಕೆ. ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ನಮ್ಮ ಅಜ್ಜಿ ಒಪ್ಕೊಂಡಿರೋದು. ಅಜ್ಜಿ ನೀನ್ ಜಾಸ್ತಿ ದುಡ್ಡು ಕೊಡಜ್ಜಿ, ಈ ಅಜ್ಜನೇ ಏನು ಇಲ್ಲ ಅಂತ ಅಂತು, ಒಂದ್ ರೂಪಾಯಿನೂ ಇಲ್ಲ ಅಂತು. ನೀನ್ ಜಾಸ್ತಿ ಕೊಡಜ್ಜಿ ದುಡ್ಡನ್ನ. ಏ ಕೊಡಂತಗಲ್ಲ ಪಾಪಣ್ಣ, ನಮ್ಮ ಕೈಲಾದಷ್ಟು ಕಾಣಿಕೆನ ದೇವರಿಗೆ ಕೊಡ್ಬೇಕು, ಇಲ್ಲ ಅನ್ಬಾರ್ದು. ಕೊಡಂತಾಗ ಎಷ್ಟಾಕತ್ತ ನಮ್ಮ ಕೈಲಷ್ಟು ಕೊಡಜ್ಜಿ. ಮತ್ತೆ ಬೇಗ ನಾವಿನ ಊರಲ್ಲೆಲ್ಲ ಕೇಳ್ಕೊಂಬರ್ಬೇಕು, ಕೊಡು ಗಾಡ. ಅಜ್ಜ ಕೊಡಜ್ಜ ಗಡಗಡ ತಗೋದು.
ಅಯ್ಯ, ನೀನು ಒಳ್ಳೆ ಎಲ್ಲೈತೆ ನನ್ನ ಹತ್ರ. ಹ್ಞೂ, ದೊಡ್ಡದಾಗ ಕೊಡ್ತೀನಿ ಅಂದಲ್ಲ, ಕೊಡು ಈಗ. ನಾನು ಯಾಕೆ ಕೇಳ್ತಾ ಇದೀಯ?
ಆ ನೀನ್ ಹಿಂಗ್ ದುಡ್ಡು ಇಟ್ಕೊಂಡು ನಾಟಕ ಮಾಡ್ಬೇಡ. ಹ್ಞೂ, ಏನೋ ಹುಡುಗರು ಗಣಪತಿ ಇಡ್ತಾವಂತ ಆಸೆ ಪಡ್ತದ. ಹ್ಞೂ, ಕೊಡ್ ಕೊಡು ತಗುದು. ಹಂಗೆಲ್ಲ ದೇವ್ರಿಗೆ ಹ್ಞೂ ಇಲ್ಲ ಅನ್ಬಾರ್ದು, ಕೊಡು ತಗುದು. ಹ್ಞೂ, ಅಲ್ಲಿ ಎಲ್ಲಾರು ಚಡ್ಡಿ ಜೇಬ್ನಾಗ ಇಟ್ಕೊಂಡಿರ್ತಿ, ಕೊಡು ದಗಡ.
ಹ್ಞೂ, ಚೆನ್ನಾಗಿ ನೋಡಿ ಇಟ್ಕೊಂಡಿಯ ಕಾಣಿ, ಕರೆಕ್ಟಾಗಿ ಚಡ್ಡಿ ಜೇಬ್ನಾಗೆ ಇರ್ತದೆ ದುಡ್ಡು ಅಂತ ಗೊತ್ತು ನಿನಗೆ.
ಮತ್ ನೀನೆಲ್ಲಿ ಇಟ್ಕೊಳಕ್ ಹೋದಿಯ? ಹ್ಞೂ, ಅದು ಒಂದೇ ಜಾಗದಾಗ ಇಟ್ಕೊಳ್ಳೋದು. ಕೊಡ್ ಕೊಡು ತಗದ್ ಕೊಡು, ಯೋಟ್ ಮಾತಾಡ್ತಿ.
ಲೇ ತಗೊಳ್ರಲ್ಲ ಹುಡುಗ್ರ.
ಲೋ ಮಂಜ, ನಿಮ್ಮ ಅಜ್ಜ ಇಪ್ಪತ್ತು ರೂಪಾಯಿ ಕೊಡ್ತೈತೆ ಕಣ್ಲಾ. ಆ ಅಜ್ಜ, ಬರೀ ಇಪ್ಪತ್ತು ರೂಪಾಯಿ ಕೊಡ್ತೀಯಲ್ಲ, ಜಾಸ್ತಿ ಕೊಡು.
ಏಯ್ ತಗೊಳ್ಳ, ಇರೋದೇ ಈಟು.
ಅಜ್ಜಿ ನೋಡಜ್ಜಿ, ಬರೀ ಇಪ್ಪತ್ತು ರೂಪಾಯಿನ? ಜಾಸ್ತಿ ಕೊಡಕ್ಕೆ ಹೇಳಜ್ಜಿ ಅಜ್ಜುಗೆ. ಅಯ್ಯ ಅಯ್ಯ ಅಯ್ಯ, ಏನಜ್ಜ ನೀನು ಬರೀ ಇಪ್ಪತ್ತು ರೂಪಾಯಿ ಕೊಡ್ತೀಯಲ್ಲ, ತಗದ್ ಕೊಡು. ಹ್ಮ್, ಒಂದ್ ನೂರು ರೂಪಾಯಿನಾದ್ರೂ ಕೊಡಬಾರ್ದ? ಏನಂಗ ಇಪ್ಪತ್ತು ರೂಪಾಯಿ ತೆಗಿಲಾರ್ದ ತೆಗಿತೀಯಲ್ಲ.
ಸುಮ್ ಕುತ್ಕೊಳ್ಳೆ ನೀನು. ಹ್ಞೂ, ಅವ್ರು ಹೇಳ್ದಂಗೆ ಕೇಳ್ತಾಳೆ ಈಕಿ. ಹ್ಞೂ, ಇರೋದೇ ಇಟ್ಕೊಂಡ್ಲ ಹುಡುಗ, ತಗಂದ್ರು ತಗ, ಬಿಟ್ರು ಬಿಡು.
ಹ್ಮ್, ಅಜ್ಜಿ ನೋಡಜ್ಜಿ. ಅಜೋ, ಈಗೇನ್ ತಗದ್ ಕೊಡ್ತೀಯಲ್ಲ, ನಾನೇ ತೆಗಿಲ್ಲ.
ನೀನು ಒಳ್ಳೆ ಕಣೆ, ಆ ಹುಡುಗರು ತಾಳಕ್ಕೆ ತಕ್ಕಂಗೆ ನೀನೇ ಕುಣಿತೀಯಲ್ಲಿ.
ಸರಿ ಸರಿ, ಈಗೇನ್ ತಗದ್ ಕೊಡ್ತೀಯಲ್ಲ?
ಕೊಡ್ಡಿಲ್ಲ ಅಂದ್ರೆ ನೀನು ಬಿಡ್ತೀಯಾ? ಹ್ಞೂ, ಜೇಬಿಗೆ ಕೈ ಹಾಕ್ಬಿಡ್ತೀಯ.
ತಂಬೈನ ಇಪ್ಪತ್ತು ರೂಪಾಯಿನ ಬೇಕು, ಮತ್ತೇನ್ ಜೇಬ್ನಾಗ ಇಟ್ಕೊಳಕ್ ಹೋಕ್ಕಿ?
ಓ, ಈ ಇಪ್ಪತ್ತು ರೂಪಾಯಿ ಇಟ್ಕೊಂಡು ಮತ್ತೆ ಅದ್ರ ಮೇಲೆ ನೂರು ರೂಪಾಯಿ ಕೊಡ್ಬೇಕೇನು?
ಅಯ್ಯೋ ಅಯ್ಯೋ, ಕೋಡಜ್ಜ ಗಾಳ ಯೋಟ್ ಮಾತಾಡ್ತೀಯ.
ಏ ತಗೊಳ್ಳ ಹುಡ್ಗ. ಅಂತೂ ಇಂತೂ ಪೇಚ್ ಆಡ್ಬಿಟ್ಟು ನೂರು ರೂಪಾಯಿ ವಸೂಲಿ ಮಾಡ್ಬಿಟ್ರಲ್ಲ ಕೊನೆಗೂ.
ಹೆಂಗೆ ನಾವು ನಾವು ಅಂದ್ರೆ ಮತ್ತೆ ನಮ್ಮ ಅಜ್ಜಿ ಅಂದ್ರೆ ಏನ್ ತಿಳ್ಕೊಂಡಿಯ?
ಹ್ಞೂ ಕಣಪ್ಪ, ನಿಮ್ಮ ಅಜ್ಜಿ ಅಂದರೆ ಏನು ತಿಳ್ಕೊಂಡಿ ನೀನು? ನಿಮ್ಮ ಅಜ್ಜಿ ಅಂದರೆ ಮಾರಿ ಮುತ್ತು, ಮಾರಿ ಮುತ್ತು ನಿಮ್ಮ ಅಜ್ಜಿ.
ಹ್ಞೂ, ಮತ್ತೆ ನಮ್ಮ ಅಜ್ಜಿ ಹೇಳಿದ ತಕ್ಷಣ ಹೆಂಗ್ ಕೊಟ್ಬಿಟ್ಟೆ ನೋಡ್ ನೀನು.
ಲೇ, ಇವತ್ತು ಮನೆಗೆ ಬಾರ್ಲಾ, ನಿನಗೆ ಐತೆ.
ಸರಿ ಕಣಜ್ಜಿ, ನಾವಿನ ಊರಾಗ ಎಷ್ಟೊಂದ್ ಜನದ ಹತ್ರ ಕೇಳ್ಬೇಕು ಇನ್ನ. ಹ್ಞೂ, ನಾವು ಬರ್ತೀವಿ ಒತ್ತಕತ್ತಿ. ಸರಿ ಸರಿ ಹೋಗ್ರಪ್ಪ. ಹ್ಞೂ, ಹುಷಾರು ಬಿಸ್ಲಾಗೆ. ಹ್ಞೂ, ಹೋಗ್ರಿ ಹೋಗ್ರಿ, ಗಣೇಶ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಹೋಗ್ರಿ. ಏನ್ಲ ಮಂಜ, ನಿಮ್ಮ ಅಜ್ಜಿ ಹೇಳಿದ ತಕ್ಷಣ ನಿಮ್ಮ ಅಜ್ಜಿ ಅದ್ರಕ್ಕೊಂದು ಕೊಟ್ಬಿಡ್ತು. ಫಸ್ಟ್ಗೆ ನಿಮ್ಮ ಅಜ್ಜಿ ಒಂದ್ ರೂಪಾಯಿನೂ ಇಲ್ಲ ಅಂತು. ಈಗ ನಿಮ್ಮ ಅಜ್ಜಿ ಹೇಳಿದ ತಕ್ಷಣ ತಟ್ಟನ ತೆಗೆದು ಕೊಟ್ಬಿಡ್ತು. ಹಂಗೆ ಕಣ್ಲ ನಮ್ಮ ಅಜ್ಜ, ನಮ್ಮ ಅಜ್ಜಿ ಒಂದು ಆವಾಜ್ ಹಾಕಿದ್ರೆ ಸಾಕು, ಸುಮ್ ತೆಗೆದು ಕೊಟ್ಬಿಡ್ತತಿ.
ಅಲ್ಲೇ ನೋಡ್ಕೊಂಡ್ ನಿಂತ್ಕಂದೀಯ, ಆ ಹುಡುಗರೆಲ್ಲ ಹೋಗಾತು. ಹ್ಞೂ ಹೋಗು, ತೋಟಕ್ಕೆ ಗಿಟಕ್ಕೆ ಹೊಕ್ಕಿಯೇನ.
ಹ್ಞೂ ಇನ್ನೇನೈತಿ, ಹ್ಞೂ ನೂರ ಇಪ್ಪತ್ತು ರೂಪಾಯಿ ಕಸ್ಕೊಂಬಿಟ್ಟೆಲ್ಲ ಈಗ. ಹ್ಞೂ ಇನ್ನು ನಡಿ ಹೊರಕ್ಕೆ ಅಂತೀಯ.
ಇರ್ಲಿ ಹೋಗಜ್ಜ, ನೀನೇನು ಹಾಳು ಮಾಡಕ್ ಕೊಟ್ಟಿ ದುಡ್ಡನ್ನ? ಹ್ಞೂ ಗಣೇಶನ್ ಕೂರಿಸ್ತಾವಂತ ಏನೋ ಹುಡುಗರುಗಳು ಒಳ್ಳೆ ಕೆಲ್ಸಕ್ಕೆ ಕೊಟ್ಟಿ ಹೋಗು.
ಹ್ಞೂ ಅದೇನೋ ಒಳ್ಳೆ ಕೆಲಸ, ನೀ ಇಲ್ಲಿ ಇಪ್ಪತ್ತು ರೂಪಾಯಿ ಇಸ್ಕೊಂಡೆಲ್ಲ.
ಅಯ್ಯ ಎಲ್ಲ ಅಡಿಕೆ ತಗೋಣಕ್ಕೆ ಚೇಂಜ್ ಇರಲಿಲ್ಲ, ಹ್ಞೂ ಅದಕ್ಕೆ ಇಸ್ಕಂದೆ. ಹೋಗ್ ಹೋಗು, ಒಂದು ಇಪ್ಪತ್ತು ರೂಪಾಯಿ ಕೊಟ್ಟದ್ ಹೆಂಗೆ ಏನಂಗ ಗುಡ್ಡ ಕೊಟ್ಟಿದ್ಯಾ ನಂಗೆ ಆಡ್ತೀಯ.
ನಿನಗೇನ ದೊಡ್ಡದಲ್ಲ, ಹ್ಞೂ ನಾನು ದುಡಿತೀನಲ್ಲ, ನಾನೀಗ ದೊಡ್ಡದು. ಹ್ಞೂ ನೀನು ಹಿಂಗೆ ಕಸ್ಕೊಂಡು ತಿನ್ನಳಿಗೆ ಹೆಂಗೆ ಗೊತ್ತಾಕತ್ತಿ?
ಅಯ್ಯ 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 ಸಾಕು ಕೊಡ್ದದ್ದು ಹೋಗಪ್ಪ. ಏನಂಗ ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟಂಗ ಏನೊಂದು ಲಕ್ಷ ಕೊಟ್ಟಿನಿ ಅನ್ನಂಗ ಹಂಗೆ ಹ್ಞೂ ಸಾಗರೀತಿ.
ಏನೋ ಬೀಡಿ ತಗೋಣ ಅಂತ ಒಂದು ಇಪ್ಪತ್ತು ರೂಪಾಯಿ ಚೇಂಜ್ ಇಟ್ಕೊಂಡಿದ್ದೆ, ಅದನ್ನು ಕಸ್ಕೊಂಬಿಟ್ಲು. ಲೋ ಅಲ್ಲೋಡ್ರೋ, ಊರಿನ ಅಧ್ಯಕ್ಷರು ನಿಂತ್ಕೊಂಡಾರೆ, ಅವ್ರ ಹತ್ರ ಕೇಳಂಬರ್ರೋ, ಜಾಸ್ತಿನೇ ಕೊಡ್ತಾರೆ.
ಹ್ಞೂ ಕಣ್ಲ ಪ್ರದಿ, ಅಧ್ಯಕ್ಷರ ಹತ್ರ ಕೇಳೋಣ ಬಾರೋ, ಜಾಸ್ತಿನೇ ಕೊಡ್ತಾರೆ ಅನ್ಸ್ತದೆ. ಹಾಂ ಅವ್ರ ಹತ್ರ ಹೆಂಗ್ ಕೇಳ್ಬೇಕು ಅಂತ ನನಗೆ ಗೊತ್ತು, ನಡಿ ಕೇಳ್ತೀನಿ.
ಏನ್ಲ ಮತ್ತೆ ಹೆಂಗೆ ನಡೀತೈತ್ಲ ಎಲ್ಲ ಕೆಲಸ? ಏ ನಿನ್ನೆ ಎಲ್ಲ ಮೆಟೀರಿಯಲ್ಸ್ ತರಿಸಿ ಹಾಕಿದ್ದೀನಿ ಅಧ್ಯಕ್ಷರೇ, ಹಾಂ ಎಲ್ಲ ನಡೀತೈತಿ.
ಅಧ್ಯಕ್ಷರೇ ಅಧ್ಯಕ್ಷರೇ, ನಾವು ಊರ್ನಾಗೆ ಗಣೇಶನ್ ಕೂರಿಸ್ತಾ ಇದ್ದೀವಿ, ನೀವು ಸಹಾಯ ಮಾಡಲೇಬೇಕು, ಇಲ್ಲ ಅಂತ ಹೇಳಂಗೇ ಇಲ್ಲ.
ಹೌದೇನೋ ಹುಡುಗ್ರ, ಗಣೇಶನ್ ಕೂರಿಸ್ತಾ ಇದ್ದೀರಾ? ಹಾಂ ಕೊಡ್ತೀನಿ ತಗೊಳ್ರಿ, ಕೊಡ್ತೀನಿ.
ಲೋ ಮಂಜ, ನಿನ್ನೆಯ ಊರಿನ ಚೇರ್ಮನ್ರು ಸಿಕ್ಕಿದ್ರಲ್ಲ, ಹ್ಞೂ ಅವ್ರು ಎಷ್ಟು ಕೊಟ್ರಲ್ಲ? ಏ ಅವ್ರು ಎರಡು ಸಾವಿರ ರೂಪಾಯಿ ಕೊಟ್ರು ಕಣ್ಲಾ. ಓ ಹೌದೇನು? ಅಧ್ಯಕ್ಷರೇ ಅಧ್ಯಕ್ಷರೇ ಕೊಡಿ ಮತ್ತೆ ದುಡ್ಡು ಹೋಗ್ತೀವಿ.
ಹಾಂ ನನ್ನ ಮಗ ಚೇರ್ಮ್ಯಾನ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟಾನ? ಹಾಂ ಓ ನಾನೇನಾರ ಈಗ ಒಂದು ಸಾವಿರ ರೂಪಾಯಿ ಅಂತ ಅಂದರೆ ಹಾಂ ಅವನಕಿನ ಕೆಳಗಾಗಿ ಹೋಗ್ಬಿಡ್ತು ನಾನು. ಹ್ಞೂ ಅವನಕಿನ ಒಂದು ಸಾವಿರ ರೂಪಾಯಿ ಜಾಸ್ತಿನೇ ಬರ್ಸ್ಬೇಕು ನಾನು. ಮೂರು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ. ಸರಿ ಕಣ್ರಲ್ಲ, ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಕಣ್ರಲ್ಲ. ಹಾಂ ಮನೆ ಹತ್ರ ಬಂದು ನಾಳೆ ಇಸ್ಕೊಂಡು ಹೋಗ್ರಲ್ಲ.
ಲೋ ಪ್ರದಿ, ಏನೋ ಹೇಳ್ದೆ ಇವರಿಗೆ, ಇದ್ದಕ್ಕಿದ್ದಂಗೆ ಮೂರ್ ಸಾವಿರ ರೂಪಾಯಿ ಅಂದ್ಬಿಟ್ರು. ಹ್ಞೂ ಕಣ್ಲ, ನನಗೂ ನಂಬಕ್ಕೆ ಆಗ್ತಿಲ್ಲ. ನಾನೇನು ಹೇಳಲಿಲ್ಲ ಕಣ್ಲ, ಚೇರ್ಮನ್ರು ಎರಡು ಸಾವಿರ ರೂಪಾಯಿ ಕೊಟ್ರು ಅಂತ ಸುಳ್ಳು ಹೇಳ್ಬಿಟ್ನ, ಅದಕ್ಕೆ ಇವರು ಅವನ್ಕಿನ ಎಲ್ಲಿ ಕೆಳಗಾಗ್ಬಿಡ್ತೀನಿ ಅಂತಂದು ಮೂರು ಸಾವಿರ ರೂಪಾಯಿ ಅಂತವ್ರೆ ಕಣ್ಲ. ಸುಮ್ಮಿರ್ಲ, ನಮಗೆ ಒಳ್ಳೇದಾತು. ಅಲ್ಲಿ ಇಲ್ಲಿ ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡಕ್ಕಿನ ಒಂದೇ ಸಲ ಜಾಸ್ತಿ ಸಿಗ್ತೈತೆ.
ಏನ್ರ ಹುಡುಗರ, ಹೇಳಿದ್ ಕೇಳಿಸ್ತಾ? ನಾಳೆ ಬಂದು ಮನೆ ಹತ್ರ ಇಸ್ಕೊಂಡು ಹೋಗ್ರಿ.
ಹ್ಞೂ ಸರಿ ಅಧ್ಯಕ್ಷರೇ, ನಾಳೆ ಬಂದು ಇಸ್ಕೊಂಡು ಹೋಗ್ತೀವಿ.
ಹ್ಞೂ ಸರಿ ಸರಿ, ಮನೆ ಹತ್ರ ಬರ್ರಿ. ಏನು ಅಧ್ಯಕ್ಷರೇ ನೀವು ಈ ಹುಡುಗರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಒಪ್ಕೊಂಬಿಟ್ರಲ್ಲ? ಏ ಮತ್ತೆ ಆ ಚೇರ್ಮನ್ ಎರಡು ಸಾವಿರ ರೂಪಾಯಿ ಕೊಟ್ಟನಂತೆ, ನಾನೇನಾರು ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ನನ್ನ ಮರ್ಯಾದೆ ಏನಾಗಬೇಡ. ಹ್ಞೂ ಅದಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ. ಹೌದೌದು, ಒಳ್ಳೇದಾತು ಬಿಡ್ರಿ. ಹಾಂ, ನೀವೇನಾರು ಈಗ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂದಿದ್ರೆ ಅವನಕಿನ್ನ ಕೆಳಗಾಗಿ ಹೋಗ್ಬಿಡ್ತಿದ್ರಿ. ಸರಿ ನಡೀರಿ ಅಧ್ಯಕ್ಷರೇ, ಪಂಚಾಯತಿ ಹತ್ರ ಸ್ವಲ್ಪ ಕೆಲಸ ಐತೆ ನಿಮ್ಮದು. ಏನ್ರಪ್ಪ ಗಣೇಶನ ಇಡ್ತಾ ಇದ್ದೀರಿ, ನಿಮಗೆಲ್ಲ ಒಳ್ಳೇದಾಗಲಿ, ಗಣೇಶ ಒಳ್ಳೇದು ಮಾಡಲಿ. ನಾಳೆ ತಪ್ಪದೆ ಬಂದು ಮನೆ ಹತ್ರ ದುಡ್ಡು ಇಸ್ಕೊಂಡು ಹೋಗ್ರಿ.
ಸರಿ ಅಧ್ಯಕ್ಷರೇ. ಲೋ ಪ್ರದಿ, ಏನ್ಲಾ ಇಂಥ ಪ್ಲಾನ್ ಮಾಡ್ಬಿಟ್ಟೆ? ಒಳ್ಳೇದಾತ್ ಬಿಡ್ಲಾ. ಎಲ್ಲಾರ ಹತ್ರನೂ ದಿನ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡಿ ಸಾಕಾಗೋಗ್ತಿತ್ತು. ಆ ಈಗ ಒಂದು ಎಂಟು ದಿವಸದ ಕಲೆಕ್ಷನ್ ಒಂದೇ ಸಲ ಆಗೋಗ್ಬಿಡ್ತಲ್ಲೋ. ಸುಮ್ಮನೆ ಹಿಂಗ ಅಂದೆ ಕಣ್ಲ. ಹಾ, ಚೇರ್ಮನ್ ಎರಡ್ ಸಾವಿರ ಕೊಟ್ರು ಅಂತ ಹೇಳ್ಬಿಟ್ಟು ಈ ಅಧ್ಯಕ್ಷರು ಅದನ್ನೇ ನಂಬ್ಕೊಂಡ್ಬಿಟ್ರು ಕಣ್ಲ. ಒಳ್ಳೇದಾತ್ ಬಿಡು. ಹ್ಞೂ, ಎರಡು ದಿನ ಕಲೆಕ್ಷನ್ ಮಾಡೋದು ತಪ್ತು. ಸರಿ ಕಣ್ಲಾ, ಮತ್ತೆ ಚೇರ್ಮನ್ ಈಗ ಕೊಡ್ತೀನಿ ಅಂತ ಹೇಳಿ ಮತ್ತೆ ಕೊಡ್ದಂಗೆ ಇದ್ಬಿಟ್ರೆ ನಾಳೆ ಫಸ್ಟ್ ಹೋಗಿ ಇಸ್ಕೊಂಬರೋಣ. ಹ್ಞೂ ಸರಿ, ಹಂಗೆ ಮಾಡೋಣ. ನೋಡಿದ್ರಲ್ಲ ಗೆಳೆಯರೇ, ನೀವು ಗಣೇಶನ್ ಕೂರ್ಸಕ್ಕೆ ದುಡ್ಡು ಕಲೆಕ್ಟ್ ಮಾಡಕ್ಕೆ ಈ ಥರ ಎಲ್ಲ ಸುಳ್ಳು ಹೇಳ್ತೀರಾ? ಈ ಥರ ಏನಾದ್ರು ಸುಳ್ಳು ಹೇಳೋದಾಗಿದ್ರೆ ಕಮೆಂಟ್ ಮಾಡಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.